ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ನವೋದಯ ಗಣಿತಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ವಿಡಿಯೋ ಸರಣಿಗಳನ್ನು ಮಾಡ್ತಾ ಇದ್ದೀನಿ. ಇವತ್ತ ಈ ಅಪವರ್ತನಗಳ ಮತ್ತು ಅಪವರ್ತಗಳ ಮೇಲೆ ಇದು ಭಾಗ 2 ಒಳಗಡೆ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಿರ್ತೀನಿ. ಯಾಕಪ್ಪ ಅಂದ್ರೆ ಈ ಕ್ವಶನ್ಸ್ಗಳು ನೋಡ್ರಿ, ಇವೆಲ್ಲ ಅಫಿಷಿಯಲ್ ಕ್ವಶನ್ಸ್ಗಳೇ. ಯಾವ್ಯಾವ ವರ್ಷ ಒಳಗಡೆ ಏನೇನು ಕ್ವಶನ್ಸ್ಗಳನ್ನು ಕೇಳಿದಾನ ಅಂತೇಳಿ ನಾನು ಇಲ್ಲಿ ಹಾಕಿರ್ತಿರ್ತೀನಿ, ನೀವು ನೋಡ್ಕೋತಾ ಬರ್ರಿ. ಹಾಗಾದ್ರೆ ಈ ಎಲ್ಲ ವಿಡಿಯೋಗಳು ನಿಮಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಅಥವಾ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಮ್ಯಾಥ್ಸ್ಗೂ ಸಿಗ್ಬೇಕಾಗಿತ್ತಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನವೋದಯ ಮ್ಯಾಥ್ಸು 2024 ಪ್ಲೇಲಿಸ್ಟ್ ಒಳಗಡೆ ಹೋಗ್ಬಿಟ್ರಪ್ಪ ಅಂದ್ರೆ ನಿಮ್ಗೆ ಕ್ವಶನ್ ಪೇಪರ್ಗಳು ಸಿಗ್ತಾವೆ, ಜೊತೆಗೆ ಚಾಪ್ಟರ್ ವೈಸ್ ಕ್ಲಾಸಸ್ಗಳು ಕೂಡ ಸಿಗ್ತಾವೆ. ಈಗ ಬನ್ನಿ, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದೇ ಕ್ವಶನ್ಸು ಈಗಾಗಲೇ ಸಾಕಷ್ಟು ಕ್ವಶನ್ಸ್ಗಳನ್ನು ಅಪ್ಲೋಡ್ ಮಾಡಿದ್ವಿ. ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ಭಾಳ ಸಿಂಪಲ್ ಆಗಿ ಕ್ವಶನ್ಸ್ ಕೇಳ್ತಿರ್ತಾನೆ. 10, 15, 24 ಅಥವಾ 30 ಎಂಬ ಸಂಖ್ಯೆಗಳನ್ನು ಭಾಗಿಸುವಾಗ ಶೇಷ ಉಳಿಯದಿದ್ದರೆ ಆ ಅತಿ ಸಣ್ಣ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ನೀವು ಈ ಸಂಖ್ಯೆಗಳನ್ನು ಇಟ್ಟುಕೊಂಡು ಇಲ್ಲಿ ಯಾವುದೋ ಒಂದು ಸಂಖ್ಯೆಗೆ ನೀವು ಭಾಗಾಕಾರ ಮಾಡಿದಾಗ ಶೇಷ ಉಳಿಲಿಕ್ಕಪ್ಪ ಅಂದ್ರೆ ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಾಗ. ಇಲ್ಲೆಲ್ಲ ಸಂಖ್ಯೆ ಯಾವುದು ಸರ್? ಇಲ್ಲಿ 90ನ್ನು ನೀವು ಭಾಗಾಕಾರ ಮಾಡಕ್ ಹೋದ್ರಪ್ಪ ಅಂದ್ರೆ 10 90ನ್ನು ಭಾಗಾಕಾರ ಮಾಡ್ತದೆ, 15 ಮಾಡ್ತದೆ, ಬಟ್ 24 ಭಾಗಾಕಾರ ಮಾಡಂಗಿಲ್ಲ. ಹೀಗಾಗಿ ಆಪ್ಷನ್ಸ್ ಇದು ಎ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ನೆಕ್ಸ್ಟ್ 100 10 ಭಾಗಾಕಾರ ಮಾಡ್ತದೆ, 15 ಬಗ್ಗೆ 100 ಎಲ್ಲೈತಿ ಇಲ್ಲ, ಹೀಗಾಗಿ ಇದು ಕೂಡ ಆಪ್ಷನ್ಸ್ ಆಗಲ್ಲ. ನೆಕ್ಸ್ಟ್ 10 240ನ್ನು ನೀವು ಭಾಗಾಕಾರ ಮಾಡ್ಬೋದು, ಆದರೆ ಇಲ್ಲಿ ಏನಪ್ಪ ಅಂದರೆ 15 240ನ್ನ ಭಾಗಾಕಾರ ಮಾಡಂಗಿಲ್ಲ. ಹೀಗಾಗಿ ಇದು ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಆ ಬಗ್ಗಿನ ಆಪ್ಷನ್ ಸಿ ಒಂದೇ ಉಳಿತು, ಸಿ. ಸರ್ ಇದು ಕರೆಕ್ಟ್ ಅದನ್ರಿ, ಈ ಥರನಾದ್ರೂ ಮಾಡ್ರಿ. ಇಲ್ಲಿಕಪ್ಪ ಅಂದ್ರೆ ಇವೆಲ್ಲ ಸಂಖ್ಯೆಗಳೆಲ್ಲ ಸಾ ತೆಗೀರಿ, ಅದೇ ಏನಾಗಿರ್ತದಪ್ಪ ಅಂದ್ರೆ ಅತ್ಯಂತ ಚಿಕ್ಕ ಸಂಖ್ಯೆ ಆಗಿರ್ತದೆ. ಇಲ್ಲಿ ನೋಡ್ರಿ, 10 ಮತ್ತು 15, ನೆಕ್ಸ್ಟ್ 24 ಮತ್ತು 30ರ ಲಸ ತೆಗಿಬೇಕು. ಇದ್ರ ಒಳಗಡೆ ಲಾರ್ಜೆಸ್ಟ್ ನಂಬರ್ ಯಾವುದು? ಲಸ ತೆಗಿಯೋ ಟ್ರಿಕ್ಸ್ನ ನಾನು ಹೇಳಿದ್ದೀನಿ. ಇದ್ರ ಒಳಗೆ ಕೊಟ್ಟಂಥ ಸಂಖ್ಯೆ ಒಳಗಡೆ ದೊಡ್ಡ ಸಂಖ್ಯೆ ಯಾವುದು? ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದ್ರೆ 30. 30 ನೋಡ್ರಿ, ಅವಾಗ 10 30 ಭಾಗಾಕಾರ ಮಾಡ್ತದೆ, 15 30 ಭಾಗಾಕಾರ ಮಾಡ್ತದೆ, ಬಟ್ 24 34 30ನ ಭಾಗಾಕಾರ ಮಾಡಂಗಿಲ್ಲ. ಭಾಗಾಕಾರ ಮಾಡ್ಲಿಕ್ಕಪ್ಪ ಅಂದ್ರೆ ಮಗ್ಗಿ ಮುಂದುವರ್ಸ್ಬೇಕು, 30ರ ಮಗ್ಗಿ ಮುಂದುವರ್ಸ್ಬೇಕು. 32 ಎಷ್ಟಪ್ಪ ಅಂದ್ರೆ 60. ಅವಾಗ 10 ಭಾಗಾಕಾರ ಮಾಡ್ತದೆ, 15 ಭಾಗಾಕಾರ ಮಾಡ್ತದೆ, 30 ಮಾಡ್ತದೆ, ಬಟ್ 24 ಮಾಡಂಗಿಲ್ಲ. ಹೌದಾ? ಅವಾಗ 33ಲೆ 90. ಅವಾಗ 10 ಮತ್ತು 15 30 ಭಾಗಾಕಾರ ಮಾಡ್ತದೆ, 24 ಮಾಡಂಗಿಲ್ಲ. ಅವಾಗ 34ಲೆ ಎಷ್ಟಪ್ಪ ಅಂದ್ರೆ 120. ನೋಡ್ರಿ, 34ಲೆ 120, 10 12ಲೆ 12 10 120 ಅಂತ ಕರಿತೀವಿ, 15 120 ಅಂತ ಕರಿತೀವಿ, 24ಲೆ 120 ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಎಲ್ಲ ಸಂಖ್ಯೆಗಳು ಒಂದು ನಂಬರ್ನ ಭಾಗಾಕಾರ ಮಾಡ್ತಿತ್ತಪ್ಪ ಅಂದ್ರೆ ಅದೇ ಲಸ ಆಗ್ತದೆ ಅಂತೇಳಿ ನಾನು ಈಗಾಗಲೇ ಲಸ ಟ್ರಿಕ್ಸ್ಗಳನ್ನು ಹೇಳಿದ್ದೀನಿ. ಹಾಗಾಗಿ right answer options C right answer ಆಗ್ತದೆ. ಇದನ್ನು ಈ ಥರ ಕ್ವಶನ್ಸ್ನ ಕೇಳಿದಾನೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದಾವೆ?
ಓಕೆ, 120, ನೆಕ್ಸ್ಟ್ 240 ಮತ್ತು 360ಗಳ ಇವುಗಳ ಲಸ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾನೆ. ಲೀಸ್ಟ್ ಕಾಮನ್ ಮಲ್ಟಿಪಲ್ ಲಸ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾಗ ಇಲ್ಲಿ ನೋಡ್ರಿ 120 ಲಸ ಕಂಡುಹಿಡಿಬೇಕಂದ್ರೆ ಈ ಥರ ಹೇಳಿದ್ದೇನೆ. 120, 24, 240, ನೆಕ್ಸ್ಟ್ 360 ಐತಿ. ಸರ್ ನಿಮ್ಗೆ ಇವು ಸಂಖ್ಯೆಗಳು ದೊಡ್ಡ ಆಕ್ಕಿತ್ತಪ್ಪ ಅಂದ್ರೆ ನೀವು ಸಾಧ್ಯ ಆದಷ್ಟು ಎಲ್ಲಕ್ಕೂ ಒಂದೊಂದೊಂದೊಂದು ಜೀರೋ ಅದಾವೆ. ಈಗ 120, 240, 360 ಇದು ಯಾವ ಸಂಖ್ಯೆಲಿಂತ ಭಾಗಾಕಾರ ಆಗ್ತದೆ, ಅದರ ಲಸ ಎಷ್ಟು ಅಂತ ಹೋದಾಗ ನಿಮ್ಗೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಈಗ ಒಂದೊಂದು ಸಂಖ್ಯೆ ಒಂದು ಜೀರೋ ಒಂದು ಜೀರೋನ ತೆಗೆದುಬಿಡ್ರಿ. ತೆಗೆದಕ್ಕಿಂತ ಇವಾಗ 12ರಲ್ಲೇ ನೀವು ಭಾಗಾಕಾರ ಮಾಡ್ಕೊಳ್ಳಿ. 12 ಒಂದಲೇ 12, 12 24, 12 ಮೂರಲೇ 36. ನೋಡ್ರಿ 2 ಮತ್ತು 3 ಯಾವ ಮಗ್ಯಾಗ ಹೋಗಂಗಿಲ್ಲ. ಅವಾಗ 12 24, 24 ಮೂರಲೇ ಎಷ್ಟಪ್ಪ ಅಂದ್ರೆ 72. ಇಲ್ಲಿ ಒಂದೊಂದೊಂದೊಂದು ಜೀರೋ ತೆಗೆದ್ರಿ, ಒಂದು ಜೀರೋನ ಆ್ಯಡಿಷನ್ ಮಾಡಿಬಿಡ್ರಿ. ಅವಾಗ ಈಸಿಯಾಗಿ ಗೊತ್ತಾಗ್ಬಿಡ್ತದೆ, 720 ಬರ್ತದೆ. ಹಾಗಾದ್ರೆ 720 ಎಲ್ಲಿದೆ? ಇವುಗಳ ಲಸ ಏನಾಗಿರ್ತದಪ್ಪ ಅಂದ್ರೆ 720 ಆಗಿರ್ತದೆ. ಇದಕ್ಕಪ್ಪ ಅಂದ್ರೆ ನೀವು ಸುಮ್ಮನೆ ಈಗ ದೊಡ್ಡ ಸಂಖ್ಯೆ 360 ಅದ, 360 ಡಬಲ್ ಈಗ 12 ಈ ನೂರ ಏನು ಅಂದ್ರೆ 120 ಈ 360ನ ಭಾಗಾಕಾರ ಮಾಡ್ತದೆ. ಬಟ್ 240 360ನ ಭಾಗಾಕಾರ ಮಾಡಂಗಿಲ್ಲ. ಅವಾಗ 360ರ ಡಬಲ್ 36 72, 720 ಹಾಕದ. ಅವಾಗ 12 12 720ನ ಭಾಗಾಕಾರ ಮಾಡ್ತದ, 240 720ನ ಭಾಗಾಕಾರ ಮಾಡ್ತದ. ಅವಾಗ ನೆಕ್ಸ್ಟ್ ನೋಡ್ರಿ ಸರ್, 720ನ 240 ಹೆಂಗೆ ಭಾಗಾಕಾರ ಮಾಡ್ತದ? ಭಾಗಾಕಾರ ಮಾಡ್ಲಕ್ಕ ತಲೆ ಭಾಳ ಓಡಿಸ್ಬೇಕು ನೀವು, 0 0 ತೆಗಿಬೇಕು. 24 ಒಂದೇ 24, 24 ಮೂರಲೆ 72, 240 ಮೂರಲೆ ಏನಾಗ್ತದಪ್ಪ ಅಂದರೆ 720 ಆಗಿರ್ತದೆ. ಅದಕ್ಕೋಸ್ಕರ ಈ ಥರ ಭಾಗಾಕಾರ ಆಗ್ತಿರ್ತವೆ. ನಾವು ಎಲ್ಲ ಆಲ್ಮೋಸ್ಟ್ ಇವು ಥರ ಟ್ರಿಕ್ಸ್ಗಳನ್ನು ಹೇಳಿದ್ದೀನಿ. ನೀವು ಲಸಾ ಚಾಪ್ಟರ್ಗಳು ನೋಡಿದ್ರಪ್ಪ ಅಂದ್ರೆ ಎಲ್ಲ ಗೊತ್ತಾಗ್ತವೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನೋಡ್ರಿ, 2017ರಲ್ಲಿ ಯಾವ ಥರ ಕ್ವಶನ್ಸ್ನ ಕೇಳಿದಾನೆ. ಕೆಳಗಿನವುಗಳಲ್ಲಿ ಯಾವುದು 8 ಮತ್ತು 12 ಸಂಖ್ಯೆಗಳ ಮೊದಲ 3 ಸಾಮಾನ್ಯ ಗುಣಿತ ಅಂದ್ರೆ ಅಪವರ್ತ್ಯಗಳಾಗಿವೆ? ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುದು 8 ಮತ್ತು 12ರ ಮೊದಲ ಎಷ್ಟು 3 ಸಾಮಾನ್ಯ ಗುಣಕಗಳು ಯಾವುವು ಅಂತ ಕ್ವಶನ್ಸ್ ಕೇಳಿದಾನೆ. ಹಾಗಾದ್ರೆ 8ರ ಮಗ್ಗಿ ಬರ್ಕೊಂಬಿಡ್ರಿ. 8 1 8, 8 7 16, 8 3 24, 8 4 32. ಮೊದಲ ಮೂರೇ ಅಷ್ಟೇ ಕೇಳ್ಯಾರ, ನಾವು ಸುಮ್ಮನೆ ಒಂದು 4 ಬರಿತೀನಿ. ನೆಕ್ಸ್ಟ್ 12, 12 1 12, 12 2 24, 12 3 36, 12 4 48. ಇವು ಮೂರನ್ನ ಬರ್ಕೊಂಡೆ ನಾನು. ಬರ್ಕೊಂಡು ಸರ್ ಮೊದಲ 3 ಸಾಮಾನ್ಯ ಗುಣಕಗಳು ಯಾವುವು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ನೋಡ್ರಿ, 8ರ ಮಗ್ಯಾಗ ಇಲ್ಲಿ 12 ಇಲ್ಲ, ಇಲ್ಲ 16 ಇಲ್ಲ, ಇಲ್ಲ ಇಲ್ಲ 24 ಒಂದು ಸಿಕ್ತ, ಇದ್ರಾಗ ಒಂದು 24 ಸಿಕ್ತ. ನೆಕ್ಸ್ಟ್ ಇಲ್ಲಿ ಮತ್ತೆ 32 ಇಲ್ಲ, ಮೊದಲು 3 ಗುರುತಿಸ್ರಿ ಅಂತ ಹೇಳ್ಯಾರ ಅವ್ರು. ಫಸ್ಟಿಗೆ 24 ಅಂತೂ ಬರ್ಬೇಕು. 24 ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿ 8 16 ಅದ, 8 16 ಅಂತೂ ಕಾಮನ್ ಆಗಿ ಇಲ್ಲೇ ಇಲ್ಲ, ಇದು ಆಪ್ಷನ್ಸ್ ಆಗಲ್ಲ. ನೆಕ್ಸ್ಟ್ ಇಲ್ಲಿ 12 ಅದ, 12 ಅಂತೂ ಆಪ್ಷನ್ಸ್ದಾಗ 8 ಇಲ್ಲೇ ಇಲ್ಲಿ 12 ಇದೆ, 12 ಬರೋಕ್ಕೆ ಸಾಧ್ಯ ಇಲ್ಲ, ಇದು ಆಪ್ಷನ್ಸ್ ಆಗಲ್ಲ. ಇನ್ನು ಇದು ಅಂತೂ ಲಾರ್ಜೆಸ್ಟ್ ನಂಬರ್ ಇದಾವೆ, ಇದು ಆಗಲ್ಲ. ರೈಟ್ ಆನ್ಸರ್ ಈಗ ಫಸ್ಟಿಗೆ 24 ಬರಬೇಕು ಸರ್. ಮತ್ತು 48 ಇಲ್ಲಿ ಒಂದೇ ಕಡೆ ಐತಿ, ಇಲ್ಲಿ ಯಾಕಿಲ್ಲ? ನೀವು ಮುಂದುವರಿಸ್ರಿ. 8 4 32, 8 5 40, 8 6 48 ಬರ್ತದ. ಇಲ್ಲಿ 48 ಬಂತು, ಇಲ್ಲಿ 48 ಬಂತು. 8 9 72 ಅಂತ ಡೈರೆಕ್ಟ್ ಬರೀತೀನಿ ನಾನು. 8 9 72, 12 5 60, 12 6 72. ಇಲ್ಲಿ ಬರ್ತದೆ, 12ರ ಮಗ್ಯಾಗೂ ಬರ್ತದೆ, 8ರ ಮಗ್ಯಾಗೂ ಬರ್ತದೆ. ಹೀಗಾಗಿ ಇವು 24, 48, 72 ಮೂರು ಬರ್ತಿರ್ತವೆ. ಮೂರು ಬರ್ತಿದ್ದವಪ್ಪ ಅಂದ್ರೆ ಇವು ಏನಾಗಿರ್ತವಪ್ಪ ಅಂದ್ರೆ ಸಾಮಾನ್ಯ ಗುಣಿತ ಅಂದರೆ ಅಪವರ್ತಗಳು ಆಗಿರ್ತವೆ. ಆಪ್ಷನ್ಸ್ 1 ರೈಟ್ ಆನ್ಸರ್ ಆಗ್ತದೆ. ಎಲ್ಲವೂ ಶಾರ್ಟ್ಕಟ್ ಮೆಥಡ್ನಲ್ಲೇ ಹೇಳ್ಕೊತ ಹೋಗ್ತಿದ್ದೀನಿ. ಯಾಕಪ್ಪ ಅಂದ್ರೆ ಎಲ್ಲ ವಿಡಿಯೋಗಳನ್ನ ನೋಡಿ ನೀವೇನು ಮಾಡ್ರಪ್ಪ ಅಂದ್ರೆ ಬೇಕಾದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಗೆ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಸರಿಯಾಗಿ ನಮ್ಮ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಸಿಗ್ತಿರ್ತವೆ. ಈ ಥರ ವಿಡಿಯೋಗಳನ್ನ ನೋಡ್ಕೊಂಬಿಡ್ರಿ. ನವೋದಯ ಎಕ್ಸಾಮ್ಸ್ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಮ್ಯಾಥ್ಸು ಈಸಿ ಆಗ್ತದೆ. ಇಲ್ಲಿ ನೋಡ್ರಿ, ಮತ್ತೆ 2017ರ ಒಳಗಡೆ ಈ ಥರ ಅಫಿಷಿಯಲ್ ಕ್ವಶನ್ಸ್ಗಳಿವು. 14, 36 ಮತ್ತು 66 ಮಹತ್ತಮ ಸಾಮಾನ್ಯ ಅಪವರ್ತನವು HCFನ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಎಷ್ಟರದ್ರಿ? 14, ನೆಕ್ಸ್ಟ್ 36, ನೆಕ್ಸ್ಟ್ 66ರದ್ದು. ಇವು ಏನಪ್ಪ ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ. ಹಾಗಾದರೆ HCF ಅಂತ ಕರಿತೀವಿ, ಮಸ ಅಂತೇಳಿ ಕೂಡ ಶಾರ್ಟ್ಕಟ್ನಾಗ ಕರಿತಿರ್ತೈತೆ. ಅದನ್ನು ಕಂಡುಹಿಡಿಬೇಕಪ್ಪ ಅಂದ್ರೆ ಏನು ಮಾಡಬೇಕು? ಇವು 14, 36, 66 ಯಾವುದಾದ್ರೂ ಮಗ್ಗ ಹೋಗ್ತಾವ ಅಂತ ಚೆಕ್ ಮಾಡಬೇಕು. ಸರ್ 14, 36, 66 ಒಂದೇ ಮಗ್ಗಿ ಒಳಗಡೆ ಅಂತೂ ಹೋಗಂಗಿಲ್ಲ. ಬಟ್ ಇವು ಎಂಥ ಸಂಖ್ಯೆಗಳದಾವಪ್ಪ ಅಂದ್ರೆ ಸಮಸಂಖ್ಯೆಗಳಿದಾವೆ. ಸಮಸಂಖ್ಯೆಗಳಿದ್ದವಪ್ಪ ಅಂದ್ರೆ ಕನಿಷ್ಠ ಎರಡರಿಂದಾದರೂ ಭಾಗ ಆಗೇ ಆಗ್ತಿರ್ತವೆ. ಹಾಗಾದ್ರೆ ಸ್ಟಾರ್ಟ್ ಮಾಡಿಬಿಟ್ರಿ ಎರಡರಿಂದ 2 7 14, ನೆಕ್ಸ್ಟ್ 2 1 2, ನಾವು ಒಂದು ಉಳಿತದೆ 16 ಆಗ್ತದೆ. 2 8 16, 16 7 18 7 36 ಅಂತ ಕೇಳ್ತಾರೆ, 18 ಭಾಗಾಕಾರ ಆಯಿತು. ನೆಕ್ಸ್ಟ್ 2 3 6, 2 3 6. ಇನ್ನು ಚೆಕ್ ಮಾಡಿರಿ, 7 18 33. ಇನ್ನು ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹೋಗ್ಲಿಕ್ಕಪ್ಪ ಅಂದ್ರೆ ಇನ್ನು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಏನಾಗಿರ್ತದಪ್ಪ ಅಂದ್ರೆ 2 ಆಗಿರ್ತದೆ. ಹಾಗಾದರೆ ಇದರ ಮಸ ಏನಾಗಿರ್ತದಪ್ಪ ಅಂದ್ರೆ ಆಪ್ಷನ್ಸ್ ಎ 2 ರೈಟ್ ಆನ್ಸರ್. ಹೌದಾ ಸರ್? ಮಸ ಇಷ್ಟೇ ಏನ್ರಿ? ಒಂದು ಬರುತ್ತಾನ ಮಾಡೋದಿಲ್ಲ ಏನ್ರಿ? ಒಂದು ಬರುತ್ತಾನ ಮಸಾನ ಮಾಡೋದಿಲ್ಲ, ಅದನ್ನು ಲಸ ತಲೆಗೆ ಇಟ್ಕೋಬೇಕು. ಲಸಾನ ಒಂದು ಬರುತ್ತಾನೂ ನೀವು ಮಾಡಬೇಕು, ಅದು ಲೀಸ್ಟ್ ಕಾಮನ್ ಮಲ್ಟಿಪಲ್, ಇದು ಹೈಯೆಸ್ಟ್ ಕಾಮನ್ ಮಲ್ಟಿಪಲ್. ಹಾಗಾದರೆ ಇದು ಏನಾಗಲ್ಲಪ್ಪ ಅಂದರೆ ನಾವು ಸಾಕಿದ್ನ ಯಾವುದೇ ಮಗ್ಗಿ ಒಳಗಡೆ ಬರಲಿಲ್ಲಪ್ಪ ಅಂದ್ರೆ ಅಲ್ಲೇ ಬಿಟ್ಬಿಡೋಕು. ಇಲ್ಲಿ ಏನು ಉಳಿದಿರ್ತದೋ ಸಂಖ್ಯೆ ಅದನ್ನೇ ಮಸ ಅಂತೇಳಿ ನೀವು ಆಪ್ಷನ್ಸ್ದಾಗ ನೋಡಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ? ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ 24, 36 ಮತ್ತು 42ರ ಲಸ ಲಘುತ್ತಮ ಸಾಮಾನ್ಯ ಅಪವರ್ತನ. ಇದು ನೋಡ್ರಿ, ಈ ಕ್ವಶನ್ಸ್ಗಳು ಲಸ ಮಸಾನೆ ಎಷ್ಟು ರಿಪೀಟೆಡ್ ಆಗಿದ್ದಾವೆ ಈ ಕ್ವಶನ್ಸ್ ಒಳಗಡೆ. ಏನು ಕೇಳಿದ್ದಾರೆ? 24, ನೆಕ್ಸ್ಟ್ 36, ನೆಕ್ಸ್ಟ್ 42ರದ್ದು. ಇದ್ರದ್ದು ಏನು ಕೇಳಿದಾರಪ್ಪ ಅಂದರೆ ಲಸ ಕೇಳ್ತಾರೆ. ಲಸ ಕೇಳ್ತಾರಪ್ಪ ಅಂದರೆ ಏನು 24, 36, 42 ಲಸ ಅಂದರೆ ಇದ್ರೊಳಗಡೆ ಲಾರ್ಜೆಸ್ಟ್ ನಂಬರ್ ಯಾವುದು? ಲಾರ್ಜೆಸ್ಟ್ ನಂಬರ್ 42. ಸರ್, ಇದು ಮಾಡಕ್ಕೆ ಕೊಡ್ಲಿಕ್ಕಪ್ಪ ಅಂದ್ರೆ ಸಾಧ್ಯ ಆದಷ್ಟು ಸಂಖ್ಯೆಗಳನ್ನು ಹುಡ್ಕೋತಾ ಹೋಗ್ಬೇಕು. 24, 36 ಮತ್ತು 42 ಯಾವ ಮಗ್ಗ ಬರ್ತಾವು? ಈಗ ನಾನು ಡೈರೆಕ್ಟಾಗಿ 12 ಮಗ್ಗ ತೊಗೋತೀನಿ. 12 ಮಗ್ಗಿ ಒಳಗಡೆ ತೊಗೋತೀನಿ. 12 ಎರಡೇ 24, 12 ಮೂರಲೆ 36. ನೆಕ್ಸ್ಟ್ 12ರ ಮಗ್ಗಿ ಒಳಗಡೆ 42 ಇಲ್ಲ, ಆ 42ನ ಹಂಗೆ ಇಟ್ಕೋತೀನಿ. ಹೌದಾ? ಇಟ್ಕೊಂಡು ನೆಕ್ಸ್ಟ್ ಎರಡರ ಮಗ್ಗ್ಯಾಗ ಸ್ಟಾರ್ಟ್ ಮಾಡ್ತೀನಿ. ಎರಡು ಒಂದಲೇ ಎರಡು, ಮೂರು ಅಂತೂ ಎರಡರ ಮಗ್ಗ್ಯಾಗಿಲ್ಲ. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು. ಇನ್ನು ನೆಕ್ಸ್ಟ್ ಮೂರರ್ಲೆ ಒಂದು, ಮೂರು ಒಂದಲೇ ಮೂರು, ಮೂರು ಏಳೆ 21. ಇನ್ನು ಮುಂದೆ ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಅವಾಗ 12 ಎರಡಲೇ 24, 12 ಎರಡಲೇ 24, ನಾಲ್ಕು ಮೂರಲೆ 72, 72 ಇಂಟು 7 ಮಾಡ್ಬೇಕೀಗ. 72 ಇಂಟು 7ನ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. ಏಳು ಎರಡಲೇ ಎಷ್ಟಪ್ಪ ಅಂದ್ರೆ 14, ಏಳು ಏಳೆ 49, 49 ಒಂದು ಐದು, ಸಾರಿ, ಏಳು ಏಳೆ 49, 49 ಒಂದು ಐವತ್ತಾಯಿತು, 504. ಹಾಗಾದರೆ ಲಸ ಎಷ್ಟಪ್ಪ ಅಂದ್ರೆ ಆಪ್ಷನ್ ಸಿ 504. ಲಸ ಎಷ್ಟು ಬರ್ಬೇಕು? 24, 36 ಮತ್ತು 42ರ ಲಸಾಹ ಎಷ್ಟು ಬರ್ತದಪ್ಪ ಅಂದ್ರೆ 504 ಬರ್ತದೆ. ಈ ಥರ ಕ್ವಶನ್ಸ್ಗಳನ್ನು ಎಲ್ಲವೂ ಒಂದೊಂದು ಮೆಥಡ್ ಒಳಗಡೆ ನಿಮ್ಗೇನಾಗ್ತದಪ್ಪ ಅಂದ್ರೆ ಸ್ಪೀಡ್ ಅನಿಸ್ತಿರ್ತದೆ. ಆ ಮೆಥಡ್ ಒಳಗಡೆ ಮಾಡಿರಿ. ಯಾಕಪ್ಪ ಅಂದ್ರೆ 42ರ ಮಗ್ಗಿ ಮುಂದುವರ್ಸ್ಕೊಂತ ನೀವು ಹೋದ್ರಪ್ಪ ಅಂದ್ರೆ 42ರ ಮಗ್ಗಿ ಬರಂಗಿಲ್ಲ. ಅವಾಗ ನಾರ್ಮಲಾಗಿ ಸಾಧ್ಯ ಆದಷ್ಟು ಸಂಖ್ಯೆಗಳನ್ನ ಸ್ಮಾಲೆಸ್ಟ್ ಮಾಡ್ಕೊಂತ ಕೇಶಂತ್ರ ನೀವು ಆನ್ಸರ್ಸ್ಗಳನ್ನು ಕಂಡುಹಿಡ್ಕೋಬೋದು. ಇಲ್ಲಿಕಪ್ಪ ಅಂದ್ರೆ ನೀವು ಆಪ್ಷನ್ಸ್ ಮೆಥಡ್ದಾಗ ಈ 84 ಮತ್ತು 72ನ್ನು ತೆಗೆದೊಗಿಬೋದು. ಯಾಕಪ್ಪ ಅಂದ್ರೆ ಲಸ ಅಂದ ತಕ್ಷಣನೇ ಆ ಸಂಖ್ಯೆಗಳು ಏನಾಗ್ತಾವಪ್ಪ ಅಂದ್ರೆ ಲಾರ್ಜೆಸ್ಟ್ ನಂಬರ್ದಾಗ ಬರ್ತಿರ್ತಾವೆ. ಯಾಕಪ್ಪ ಅಂದ್ರೆ 42 ಇದೆ, ಇಲ್ಲಿ 72 84 ನಿಯರೆಸ್ಟ್ ಆಗಲ್ಲ. ಆಬಕು 504 ಇಲ್ಲಿಕಂದ್ರೆ 604. ಅವಾಗ ಚೆಕ್ ಮಾಡಿದಾಗ ಕ್ರಾಸ್ ವೆರಿಫಿಕೇಷನ್ಸ್ದಾಗ 504 ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಈ ಥರ ಕ್ವಶನ್ಸ್ ಅಂತೂ ಬಂದೇ ಬರ್ತದೆ. ಇದನ್ನು ಸರಿಯಾಗಿ ಅಬ್ಸರ್ವ್ ಮಾಡ್ರಿ ಅಂತ ಹೇಳಿದ್ರೆ ನಾನು ಸಾಕಷ್ಟು ಸಲ. ಯಾಕಪ್ಪ ಅಂದ್ರೆ ಈ ಕ್ವಶನ್ಸ್ಗಳು ಭಾಳ ಸಲ ರಿಪೀಟೆಡ್ ಆಗಿದ್ದಾವೆ. ಕ್ವಶನ್ಸ್ ಏನಪ್ಪ ಅಂದ್ರೆ ಎರಡು ಸಂಖ್ಯೆಗಳ ಮಸ ಮತ್ತು ಲಸ ಕ್ರಮವಾಗಿ 5 ಮತ್ತು 385. ಫಸ್ಟ್ಗೆ ಈ ವರ್ಡ್ ಏನು ಮಾಡಿದ ಯೂಸ್ ಮಾಡಿದಾನೆ ಮಸ ಅಂತೇಳಿ. ಮಸ ಎಷ್ಟದಪ್ಪ ಅಂದ್ರೆ 5 ಅದತ್ತ, ಇನ್ನು ಲಸ ಎಷ್ಟದಪ್ಪ ಅಂದ್ರೆ 385 ಅಂತ. ಅದ್ರಾಗ ಒಂದು ಸಂಖ್ಯೆ ಅವರೇ ಕೊಟ್ಬಿಟ್ಟಾರೆ, ಇನ್ನೊಂದು ಸಂಖ್ಯೆ ಕಂಡುಹಿಡೀರಿ ಅಂತ. ಹಿಂಗೆ ಕೊಟ್ಟಾಗ ನಾ ಏನು ಮಾಡ್ಬೇಕಂತ ಹೇಳಿದೀನಿ, ಲಸ ಮಸಾನ ಮ್ಯಾಗ ಇಂಟು ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು. 5 ಇಂಟು ಲಸ ಮಸ 5 ಕೊಟ್ಟಿದ್ದಾನೆ, ಲಸ ಎಷ್ಟು ಕೊಟ್ಟಿದ್ದಾನೆ? 385 ಕೊಟ್ಟಾನ. ಒಂದು ಸಂಖ್ಯೆ ನಮಗೆ ಕೊಟ್ಟಾನಂತ ಎಷ್ಟಪ್ಪ ಅಂದ್ರೆ 55. ಈ ಥರ ಕೊಟ್ಟಿದ್ನಂದ್ರೆ ಈ ಥರ ಬರ್ಕೋದು ಕಲಿಬೇಕು. ಇಷ್ಟು ಬರ್ಕೊಂಡು ಇಲ್ಲ ಕಡ್ತಾ ಹೊಡಿಬೇಕಿನ್ನ ಅಷ್ಟೇ. ಕಡ್ತಾ ಹೊಡಿದೆ ಅಂದ್ರೆ ಏನು? ಐದು ಒಂದಲೇ ಐದಾ, ಐದು ಒಂದಲೇ ಐದು ಒಂದಲೇ 11 ಮಗ್ಗ ಹೋಯ್ತದೆ.
ಇನ್ನು ನೆಕ್ಸ್ಟ್ 11 ಮಗ್ಯಾಗ 11 ಒಂದಲೇ 11, 11 ಮೂರಲೆ ಎಷ್ಟಪ್ಪ ಅಂದ್ರೆ 33. 38ರಾಗ 33 ತಗೋದನಿ, ಇನ್ನು 5 ಉಳಿತು. 38ರ 33 ತೆಗೆದ್ರೆ ಇನ್ನು 5 ಉಳಿತು, ಅದು 55 ಆಯ್ತು. ಮತ್ತೆ 11 ಐದಲೆ 55 ಅಂತ ಕರಿತೀವಿ. 11 ಐದಲೆ 55. ಹಾಗಾದರೆ ಆ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 35. ಇನ್ನೊಂದು ಸಂಖ್ಯೆನು 55. ಒಂದು ಸಂಖ್ಯೆ 55 ಆದರೆ ಇನ್ನೊಂದು ಸಂಖ್ಯೆ 35. ಯಾಕಂದ್ರೆ ಚೆಕ್ ಮಾಡಿರಿ, ಲಸ ಮತ್ತು ಮಸ. ಮಸ ಅಂತರೂ ಇಲ್ಲಿ ನೋಡ್ರಿ, ಒಂದು 35 ಇತ್ತತ್ತ, ಇನ್ನೊಂದು 55 ಇತ್ತಪ್ಪ ಅಂದ್ರೆ ಲಸ 5 ಆಕೈತಿ. ಇಲ್ಲಿ ನೋಡಿ ಚೆಕ್ ಮಾಡಿರಿ, ಇದು 35 ಮತ್ತು 5ರ ಮಗ್ಯಾಗೆ ತೊಗೋಬೇಕು ಈಗ. ಐದು ಒಳ್ಳೆ 35, ಐದು ಹನ್ನೊಂದಲೆ, 11 ಐದಲೇ 55 ಅಂತ ಕೇಳ್ತೀವಿ. ಇನ್ನು ಯಾವುದೇ ಮಗ್ಗಿ ಒಳಗಡೆ ಐದು ಏಳೆ ಇದು ಮಸ ಅಂದರೂ 5 ಬಂತು, ಲಸ 385 ಬರ್ತದ ಅಂತ ಚೆಕ್ ಮಾಡಿರಿ. ಐದು ಏಳು ಎಷ್ಟಪ್ಪ ಅಂದ್ರೆ 35 ಇಂಟು 11 ಇದೆ ಇಲ್ಲಿ. ಇನ್ನು 11 ಟ್ರಿಕ್ಸ್ನ ಆಲ್ರೆಡಿ ಹೇಳಿದ್ದೀನಿ. ಫಸ್ಟ್ನೇ ಸಂಖ್ಯೆನ ಈ ಕಡೆ ಬರ್ಬೇಕು, ಲಾಸ್ಟ್ನೇ ಸಂಖ್ಯೆನ ಈ ಕಡೆ ಬರಬೇಕು. 5 3 ಕೂಡಿಸಿದಾಗ 8 ಬರ್ತದೆ, 385. ಲಸಾನು 385 ಬಂತು, ಮಸ 5 ಬಂತು. ಹಾಗಾದರೆ ನಾವು ಮಾಡಿದಂಥ ಲೆಕ್ಕ ಕರೆಕ್ಟ್ ಇರ್ತದೆ. ಹೀಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಈ ಥರ ನಿಮ್ಗೆ ಒಂದು ಆನ್ಸರ್ಸ್ನ ಅಷ್ಟೇ ಹೇಳ್ತಾ ಇಲ್ಲ ನಾನು, ಬದಲಾಗಿ ಈ ಆನ್ಸರ್ಸ್ ಕರೆಕ್ಟ್ ಅದೋ ಅಂತೇಳಿ ಕ್ರಾಸ್ ವೆರಿಫಿಕೇಷನ್ಸ್ಗಳನ್ನು ಮಾಡಿ ತಿಳಿಸ್ತಾ ಇದ್ದೀನಿ. ಈ ಥರ ನಿಮ್ಗೆ ಇವು ಇಂಟ್ರೆಸ್ಟ್ ಅನಿಸ್ತಿತ್ತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದೊಂದು ಲೈಕ್ ಮಾಡ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೇನಾಗ್ತದಪ್ಪ ಅಂದ್ರೆ ಎಕ್ಸಾಮ್ಸ್ ಅನ್ನೋಟ್ಟಿಗೆ ಕೊನೆ ಹಂತದ ತಯಾರಿ ಒಳಗಡೆ ಈ ಥರ ಕ್ವಶನ್ಸ್ಗಳನ್ನು ಬಿಡಿಸಲೇಬೇಕು. ಎಷ್ಟೋ ಕಾಂಪಿಟೇಟಿವ್ ಹುಡುಗರಿಗೂ ಕೂಡ ಈ ಥರ ಕ್ವಶನ್ಸ್ಗಳು ಬರ್ತಿರ್ತವೆ, ಸರಿಯಾಗಿ ಅಬ್ಸರ್ವ್ನ ಮಾಡ್ಕೋತೀರಿ. ನೆಕ್ಸ್ಟ್ ಅದೇ ಥರ ಇನ್ನೊಂದು ಕ್ವಶನ್ಸ್ ಇದೆ, ಇದು ಪ್ರಾಕ್ಟೀಸ್ ಕ್ವಶನ್ಸು. ಇದು ಕೂಡ ನೀವು ಆನ್ಸರ್ಸ್ಗಳನ್ನು ಮಾಡಿರಿ. ವಿಡಿಯೋನ ಪಾಸ್ ಮಾಡಿ ಮೊದಲು ಆನ್ಸರ್ಸ್ಗಳನ್ನು ಮಾಡಿರಿ, ನೆಕ್ಸ್ಟ್ ವಿಡಿಯೋನ ಪ್ಲೇ ಮಾಡಿರಿ. ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ನೀವು ಮಾಡಿದ್ದು ಸರಿ ಆಯಿತು ಇಲ್ಲ ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಹಾಗಾದ್ರೆ ರೈಟ್ ಆನ್ಸರ್ ಯಾವ್ದಾಗ್ತದಂತ ಚೆಕ್ ಮಾಡಿಕೊಡ್ರಿ. ಎರಡು ಸಂಖ್ಯೆಗಳ ಮಸ, ಎರಡು ಸಂಖ್ಯೆಗಳ ಮಸ ಎಷ್ಟು ಕೊಟ್ಟಿದ್ದಾನೆ ನೋಡ್ರಿ. ಎರಡು ಸಂಖ್ಯೆಗಳ ಮಸ ಮತ್ತು ಲಸ ಸೇಮ್ ಕೊಟ್ಟಿದ್ದಾನೆ. ಮಸ ಎಷ್ಟು ಕೊಟ್ಟಿದ್ದಾನೆ? 8 ಕೊಟ್ಟಿದ್ದಾನೆ. ಲಸ 120 ಕೊಟ್ಟಾನೆ. ಹಾಗಾದ್ರೆ ಒಂದು ಸಂಖ್ಯೆ ಎಷ್ಟು ಕಣ? 24 ಅಂತ ಕೊಟ್ಟಾನೆ. ಥರ ಕೊಟ್ಟಾಗ ನಿಮ್ಗೆ ಏನು ಮಾಡ್ಬೇಕಂತ ಹೇಳಿದೀನಿ, ಮಸ ಮತ್ತು ಲಸಾನ ಮಲ್ಟಿಪ್ಷನ್ಸ್ನ ಮಾಡಿರಿ. 8 ಇಂಟು 120. ಒಂದು ಸಂಖ್ಯೆ ಎಷ್ಟು ಕೊಟ್ಟಿದ್ದಾನೆ? 24 ಅಂತ ಕೊಟ್ಟಿದ್ದಾನೆ, 24. ಹಾಗಾದರೆ ಇನ್ನೊಂದು ಸಂಖ್ಯೆ ಕಂಡುಹಿಡಿಯಬೇಕಪ್ಪ ಅಂದ್ರೆ ಮಗ್ಗಿ ಬರ್ತಿತ್ತಂದ್ರೆ ಡೈರೆಕ್ಟ್ ಹೊಡೀರಿ, ಇಲ್ಲಪ್ಪ ಅಂದ್ರೆ 8ರ ಮಗ್ಗ್ಯಾಗ ಹೊಡೀರಿ. 8 ಒಂದ್ಲೆ 8, 8 ಮೂರ್ಲೆ 24 ಹೊಡೀರಿ. ಇಲ್ಲ ನಿಮ್ಗೆ ಡೈರೆಕ್ಟ್ ಬರ್ತಾವಲ್ಲ, 24 ಒಂದ್ಲೆ 24, 24 ಐದಲೆ 120. ಉಳಿದಿದ್ದನ್ನ 8 ಇಂಟು 5, 8 ಐದಲೆ ಎಷ್ಟಪ್ಪ ಅಂದ್ರೆ 40. ಹಾಗಾದರೆ ಇನ್ನೊಂದು ಸಂಖ್ಯೆ ಏನಾಗಿರ್ತದೆ? 40 ಆಗಿರ್ತದೆ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಇಲ್ಲರಿ ಸರ್, ನಾನು ಅದನ್ನು ಹಿಂಗೆ ಕಡ್ತಾ ಹೊಡಿತೀನಿ ರೀ. 8 ಇಂಟು ಎಷ್ಟಿದೆ? 120 ಇದೆ, ಡಿವೈಡೆಡ್ ಬೈ ಎಷ್ಟಿತ್ತು? 24. ಹಿಂಗೂ ಹೊಡಿತಾರೆ. 8 ಒಂದ್ಲೆ 8, 8 ಮೂರ್ಲೆ 24 ರೀ, 3 ಒಂದ್ಲೆ 3, 3 ನಾಲ್ಕಲೆ 12, ಇದೊಂದು 0 ಇದೆ 0. ಇನ್ನು 41 40. ಯಾವ ಥರ ಹೊಡೆದ್ರು ಆನ್ಸರ 40 ಬರ್ಬೇಕಲ್ಲಿ, ಹೌದಾ? ಹೀಗಾಗಿ ಈ ಥರ ಕ್ವಶನ್ಸ್ಗಳು ಬಿಡಿಸ್ತಿರ್ತೇವೆ.
ಇವೆಲ್ಲವೂ ಎಲ್ಲಿ ಸಿಗ್ತಾವಪ್ಪ ಅಂದ್ರೆ ನಿಮ್ಗೆ ಇದೇ ಚಾನಲ್ ಒಳಗಡೆ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಚಾಪ್ಟರ್ಗಳನ್ನು ಇದು ಇಲ್ಲಿಗೆ ಈ ಚಾಪ್ಟರ್ನ ಕಂಪ್ಲೀಟ್ ಮಾಡ್ತೀನಿ. ಈ ಥರ ಕ್ವಶನ್ಸ್ಗಳನ್ನು ಕೇಳಿದ್ದಾರೆ. ಇನ್ನು ನೆಕ್ಸ್ಟ್ ನಿಮ್ಗೆ ಯಾವ ಟಾಪಿಕ್ ಬೇಕು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಇನ್ನೇ ಕೆಲವೇ ಕೆಲವು ದಿನ ಇದೆ ಎಕ್ಸಾಮ್ಸ್ಗೆ, ಅದಕ್ಕೆ ಹೆಲ್ಪ್ ಆಗಲಿ ಅಂತೇಳಿ ಆಲ್ಮೋಸ್ಟ್ ಎಲ್ಲ ಚಾಪ್ಟರ್ಗಳನ್ನು ಕಂಪ್ಲೀಟ್ ಮಾಡಿ ಹಾಕ್ತಿರ್ತಿರ್ತೀನಿ. ನಿಮಗೆ ಯಾವುದಾದ್ರೂ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ತಿರ್ತದೆ ಅಂಥ ಚಾಪ್ಟರ್ಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ವಿಡಿಯೋ ಯಾವ ಥರ ಅನಿಸ್ತಾವು ಅಂತೇಳಿ ಅದಕ್ಕೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.